Good evening friends. ಈಗ ನಾವು ಇಂಗ್ಲೀಷಲ್ಲಿ ಇರುವ ಆರು ಟೆನ್ಸಸ್ನ ತಿಳಿಯೋಣ. ಅಂದರೆ ಇಂಗ್ಲೀಷಲ್ಲಿ ಇರುವ ಆರು ಕಾಲಗಳನ್ನು ತಿಳಿಯೋಣ. ಆದರೆ ಆ ಆರು ಕಾಲಗಳನ್ನು ಕಲಿ ಕಲಿಯುವುದಕ್ಕಿಂತ ಮೊದಲು ನಮಗೆ ಕ್ರಿಯಾಪದಗಳು ಗೊತ್ತಿರಬೇಕು. ಅಂದರೆ ಯಾವ ಯಾವ ಕ್ರಿಯಾಪದ ಯಾವ ಯಾವ ಸಮಯದಲ್ಲಿ ಹೇಗೆ ಉಪಯೋಗ ಮಾಡಬೇಕು ಅಂತ ನಮಗೆ ಗೊತ್ತಿರಬೇಕಾಗುತ್ತೆ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ ವರ್ಬು ಬಿಲ್ಡ್. ಬಿಲ್ಡ್ ಅಂದರೆ ಕಟ್ಟಿಸುವುದು ಅಥವಾ ನಿರ್ಮಿಸುವುದು ಅನ್ನೋದು. ಇದು ವರ್ತಮಾನ ಕಾಲದಲ್ಲಿ ಅಥವಾ ಪ್ರೆಸೆಂಟ್ ಟೆನ್ಸಲ್ಲಿದೆ. ನಂತರ ಪಾಸ್ಟ್ ಟೆನ್ಸಲ್ಲಿ ಅಥವಾ ಭೂತಕಾಲದಲ್ಲಿ ಬಿಲ್ಟ್ ಅನ್ನಬೇಕು. ಬಿಲ್ಟ್ ಅಂದರೆ ಕಟ್ಟಲಾಗಿದೆ ಅಂತಾಗುತ್ತೆ ಅಥವಾ ನಿರ್ಮಿಸಲಾಗಿದೆ ಅಂತಾಗುತ್ತೆ. ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, B U I L T build ಅಂದರೆ ಕಟ್ಟುವುದು ಅಥವಾ ನಿರ್ಮಿಸುವುದು. ಬಿಲ್ಟ್ ಅಂದರೆ ಕಟ್ಟಲಾಗಿದೆ ಅಥವಾ ನಿರ್ಮಿಸಲಾಗಿದೆ. ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, B U I L T. ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಬಿಲ್ಟ್ ಅನ್ಬೇಕು. ಅಂದರೆ ಅರ್ಥ ಮಾತ್ರ ಕಟ್ಟಲಾಗಿದೆ ಅಥವಾ ನಿರ್ಮಿಸಲಾಗಿದೆ ಆಗುತ್ತೆ. ಸ್ಪೆಲ್ಲಿಂಗ್ ಮಾತ್ರ ಸೇಮ್ ಇದೆ. ನಂತರ ಮುಂದಿನ verb is that burn. B U R N burn ಅಂದರೆ ಸುಡು. B U R N T burnt ಅಂದರೆ ಬರ್ಂಟ್ ಅಂದರೆ ಸುಟ್ಟಿದೆ ಅಂತ ಆಗುತ್ತೆ. ಇಲ್ಲಿ ಪಾಸ್ಟ್ ಟೆನ್ಸ್ ಆಗುತ್ತೆ. ನಂತರ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಆಗುತ್ತೆ. ಇಲ್ಲಿ ಕೂಡ ಬರ್ಂಟ್ ಅನ್ಬೇಕು. ಬರ್ಂಟ್ ಅಂದರೆ ಸುಟ್ಟಿದೆ ಅಂತ ಆಗುತ್ತೆ. ನಂತರ ನೆಕ್ಸ್ಟ್ ವರ್ಬು is catch. Catch ಅಂದರೆ ಹಿಡಿ ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಆದರೆ ನಾವು ಪಾಸ್ಟ್ ಟೆನ್ಸಲ್ಲಿ ಕಾಟ್ ಅನ್ಬೇಕು. ಕಾಟ್ ಅಂದರೆ ಹಿಡಿದಂತ ಹಿಡಿದಿದೆ ಅಂತ ಆಗುತ್ತೆ. ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದು ಕಾಟ್ ಅನ್ಬೇಕು. ಕಾಟ್ ಅಂದರೆ ಹಿಡಿಯಲಾಗಿದೆ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ಸೇಮ್ ಇದೆ. ಆದರೆ ನಾವು ಪಾಸ್ಟ್ ಪಾರ್ಟಿಸಿಪಲ್ಲು ಉಪಯೋಗ ಮಾಡೋಕ್ಕಿಂತ ಮೊದಲು ನಾವು ಕಾಟ್ನ ವರ್ಬಿನ ಹಿಂದೆ ಒಂದು ಶಬ್ದ ಹಾಕಬೇಕಾಗುತ್ತೆ. ಅದನ್ನು ಆಮೇಲೆ ಹೇಳ್ತೀನಿ. ಈಗ ನೋಡ್ಕೊಳ್ಳಿ, ಕಾಟ್ ಅಂದರೆ ಹಿಡಿದಂತಾಗುತ್ತೆ, ಪಾಸ್ಟ್ ಟೆನ್ಸ್ ಆಗುತ್ತೆ. ಕಾಟ್ ಅಂದರೆ ಕೂಡ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಸ್ಪೆಲ್ಲಿಂಗ್ ಸೇಮ್ ಇದೆ, ಆದರೆ ಸ್ವಲ್ಪ ಚೇಂಜ್ ಆಗುತ್ತೆ, ಅದರ ಮುಂದೆ ಹೇಳ್ತೀನಿ. ಈಗ ನೆಕ್ಸ್ಟ್ ವರ್ಬು ಇದು ಚೂಸ್ ಅಂದರೆ ಆಯ್ಕೆ ಮಾಡೋದಾಗುತ್ತೆ. ಚೂಸ್ ಅಂದರೆ ಆಯ್ಕೆ ಮಾಡು. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಚೋಸ್ ಅನ್ಬೇಕು, ಆಯ್ಕೆ ಮಾಡಿಕೊಂಡ್ರು ಅಂತಾಗುತ್ತೆ. ನಂತರ ಚೋಸನ್ ಅಂದರೆ ಆಯ್ಕೆ ಮಾಡಲಾಗಿದೆ ಅಂತಾಗುತ್ತೆ. ಇದು ಪಾಸ್ಟ್ ಪಾರ್ಟಿಸಿಪಲ್ ಇದೆ. ನೆಕ್ಸ್ಟು ವರ್ಬು ಇದು that cut ಅಂದರೆ ಕತ್ತರಿಸು. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ ಕೂಡ ಸ್ಪೆಲ್ಲಿಂಗ್ ಸೇಮ್ ಇದೆ. ಕಟ್ ಅನ್ಬೇಕು. ಅಂದರೆ spelling C U T cut. Cut ಅಂದರೆ ಪಾಸ್ಟ್ ಟೆನ್ಸಲ್ಲಿ ಕತ್ತರಿಸಿ ಆಯಿತು ಅಂತ ಆಗುತ್ತೆ. ಪಾಸ್ಟು ಪಾರ್ಟಿಸಿಪಲ್ಲು ಸ್ಪೆಲ್ಲಿಂಗ್ ಸೇಮ್ ಇದೆ, ಕಟ್ ಅಂತಿದೆ. ಇಲ್ಲಿ ನಾವು ಕಟ್ಗಂತ ಮೊದಲು ನಾವು ಒಂದು ಶಬ್ದ ಹಾಕಬೇಕಾಗುತ್ತೆ, ಮುಂದೆ ಹೇಳ್ತೀನಿ. ಇಲ್ಲಿ ಕಟ್ ಅಂದರೆ ಕತ್ತರಿಸಲಾಗಿದೆ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ಅದೇ ಆಗಿದೆ. ಮುಂದಿನ ವರ್ಬು ಇದು ಡ್ರೀಮ್. ಡ್ರೀಮ್ ಅಂದರೆ ಕನಸು ಕಾಣುವಂತಾಗುತ್ತೆ. ಇಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಡ್ರೀಮ್ ಅನ್ಬೇಕು, ಪಾಸ್ಟ್ ಟೆನ್ಸಲ್ಲಿ ಡ್ರೆಮ್ಟ್ ಅನ್ಬೇಕು. ಡ್ರೆಮ್ಟ್ ಅಂದರೆ ಕನಸು ಕಂಡರು ಅಂತಾಗುತ್ತೆ. ಮುಂದೆ ಪಾಸ್ಟ್ ಟೆನ್ಸಲ್ಲಿ ಕೂಡ ಡ್ರೆಮ್ಟ್ ಆಗುತ್ತೆ. ಸ್ಪೆಲ್ಲಿಂಗ್ ಅದೇ ಇದೆ, ಆದರೆ ಕನಸು ಕಂಡರು ಅಂತ ಆಗುತ್ತೆ.
ನಾವು ಪಾಸ್ಟ್ ಪಾರ್ಟಿಸಿಪಲ್ಲು ವರ್ಬು ಹಿಂದೆ, ಪಾಸ್ಟು ಪಾರ್ಟಿಸಿಪಲ್ಲು ವರ್ಬು ಹಿಂದೆ ನಾವು ಒಂದು ಇನ್ನೊಂದು ಪದ ಆ್ಯಡ್ ಮಾಡಬೇಕು. ಅದನ್ನೇ ಮುಂದೆ ಹೇಳ್ತೀನಿ. ಇವಾಗ ಡ್ರಂಕ್ ಅಂದರೆ ಕಾಣಿಸಿಕೊಂಡು ಅಂತಾಗುತ್ತೆ. ಮುಂದಿನ ವರ್ಬು ಡ್ರಿಂಕ್ ಅಂದರೆ ಕುಡಿ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪ್ರೆಸೆಂಟ್ ಟೆನ್ಸಲ್ಲಿ ಕುಡಿ ಅಂತಾಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಡ್ರ್ಯಾಂಕ್ ಅನ್ಬೇಕು. D R A N K drank ಅಂದರೆ ಕುಡಿದರು. ಪಾಸ್ಟ್ ಪಾರ್ಟಿಸಿಪಲಲ್ಲಿ ಡ್ರಂಕ್ ಅನ್ಬೇಕು. D R U N K drunk ಅಂದರೆ ಕುಡಿದಂತಾಗುತ್ತೆ. ಮುಂದಿನ ವರ್ಬು ಇದು that drive ಅಂದರೆ ಚಾಲನೆ ಮಾಡುವಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಮುಂದುವರೆದು ಪಾಸ್ಟ್ ಟೆನ್ಸಲ್ಲಿ ಗಾಡಿ ಓಡಿಸಿದರು ಅಥವಾ ಗಾಡಿ ಸವಾರಿ ಅಥವಾ ಓಡಿಸಿದರು ಅನ್ನೋಕೆ ಇಂಗ್ಲೀಷಲ್ಲಿ drove, D R O V ಅನ್ಬೇಕಾಗುತ್ತೆ. ಮುಂದಿನ ವರ್ಬು, ಮುಂದಿನ ಸೆಂಟ್ ಮುಂದಿನ ಟೆನ್ಸು ಪಾಸ್ಟ್ ಪಾರ್ಟಿಸಿಪಲ್ಲಿ ಡ್ರೈವನ್ ಅಂದರೆ ಗಾಡಿ ಸವಾರಿ ಆಯಿತು ಅಂತ ಹೇಳ್ಬೋದು. ಗಾಡಿ ಸವಾರಿ ಮಾಡಿ ಆಯಿತು ಅಂತ ಹೇಳ್ಬೋದು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳೆಸೋಣ. ಆ ಕೂಡ ಇಂಗ್ಲೀಷಲ್ಲಿರುವ ಟೆನ್ಸಸ್ಗಳನ್ನ ಟೆನ್ಸಸ್ಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ. ತಿಳ್ಕೊತೀರ, ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.